ಹುಲಸೂರಿನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಯಂತಿ ಆಚರಣೆ. ಹುಲಸೂರು ಪಟ್ಟಣದ ಬುದ್ಧ ವಿಹಾರದ ಆವರಣದಲ್ಲಿ ಶನಿವಾರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಆಚರಿಸಲಾಯಿತು. ಈ ವೇಳೆ ಗೌತಮ್ ಬುದ್ಧ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನೌಪಾಲಬಂತೆ ಹಾಗೂ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಪೂಜೆ ಸಲ್ಲಿಸಿದ್ದರು. ಸಿಆರ್ಪಿ ಧರ್ಮೇಂದ್ರ ಭೋಸ್ಲೆ ಪ್ರಾರ್ಥನೆ ನಡೆಸಿಕೊಟ್ಟರು. ನಂತರ ಮೆರವಣಿಗೆ ಮೂಲಕ ಗಾಂಧಿ ವೃತ್ತದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮೂರ್ತಿಗೆ ಪೂಜೆ ಸಲ್ಲಿಸಿ ಜೈ ಘೋಷ ಹಾಕಿದ್ದರು. ಹೂಗಳಿಂದ ಅಲಂಕರಿಸಿದ ತೆರೆದ ವಾಹನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಭಾವಚಿತ್ರವನ್ನು ಇಟ್ಟು ಭವ್ಯ ಮೆರವಣಿಗೆ ಮಾಡುತ್ತಿರುವುದು ಕಂಡುಬಂತು. ವಿವಿಧ ಭಕ್ತಿಗೀತೆಗೆ ರಾಜಕೀಯ ನಾಯಕರು, ಪ್ರಮುಖರು, ಯುವಕರು ಕುಣಿದು ಕುಪ್ಪಳಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವಾನಂದ ಸ್ವಾಮೀಜಿ, ನೌಪಾಲಬಂತೆ ಜಯಂತಿ ಸಮಿತಿ ಅಧ್ಯಕ್ಷ ವಿದ್ಯಾಸಾಗರ ಬನಸೂಡೆ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಓಂಕಾರ ಪಟ್ನೆ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಲತಾ ಹಾರಕೂಡೆ, ಜಿಪಂ ಮಾಜಿ ಸದಸ್ಯರಾದ ಮಲ್ಲಪ್ಪ ದಬಾಲೆ, ಶಾಲುಬಾಯಿ ಬನಸುಡೆ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸರಸ್ವತಿ ಬಾಲಕುಂದೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೀರಾಬಾಯಿ ಗಾಯಕವಾಡ, ವಿವೇಕಾನಂದ ಚಳಕಾಪೂರೆ, ತಾನಾಜಿ ಸೂರ್ಯವಂಶಿ, ಜಗನ್ನಾಥ ದೇಡ್ನೆ, ಪ್ರಮುಖರಾದ ಪ್ರಹ್ಲಾದ ಮೋರೆ, ಚಂದ್ರಕಾಂತ್ ದೇಡ್ನೆ, ರಣಜಿತ್ ಗಾಯಕವಾಡ, ರಾಮರಾವ ಮೋರೆ, ಹಣಮಂತ ಕೂಸೆ, ವಿಶಾಲವಾದ ಮಾರೆ, ದತ್ತು ಮೋರೆ, ಮನೋಜ ಬನಸುಡೆ, ಕರಣ ಸೋನಕಾಂಬಳೆ, ಸಿದ್ದು ಇಂಚೂರೆ, ಸಂತೋಷ ಸೇರಿದಂತೆ ಅನೇಕರು ಹಾಜರಿದ್ದರು.
बोलो भीम भगवान की जय! बोलो भीम भगवान की जय! परम पूज्य डॉक्टर बाबासाहेब आंबेडकरांचा, परम पूज्य डॉक्टर बाबासाहेब आंबेडकरांचा, निळ्या झेंड्याचा, निळ्या झेंड्याचा, पंचरंगी ध्वजाचा, पंचरंगी ध्वजाचा, भारतीय संविधानाचा, भारतीय संविधानाचा.
Iqbal Patel School and PU College, Hulsur, separate hostel facility available for girls and boys, science and commerce.